ವಿಜಿ ಬೇಜಾರಲ್ಲಿ ಗೀತಾ ಹತ್ರ ಹೇಳ್ತಾನೆ, ಕಾರಿನಲ್ಲಿ ಕೂತ್ಕೊಂಡು ಹೇಳ್ತಾನೆ, ಗೀತಾ ನೀನು ಮನೆಗೆ ಹೋಗು, ನಾನು ಆ ಪಾಪಿಗಳನ್ನು ಸಾಯಿಸಿ ಬರ್ತೇನೆ. ಆ ವೈಜಯಂತಿ ಮತ್ತು ಭಾನುಮತಿ ಈಗ ಸೆಲೆಬ್ರೇಷನ್ ಮಾಡ್ತಾ ಇರ್ಬೋದು, ನಾನಂತೂ ಅವರನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಗೀತಾ ಹೇಳ್ತಾಳೆ, ಇದೇನು ವಿಜಿ ನೀನೊಬ್ಬನೇ ಹೋಗ್ತಾ ಇದೀಯಾ, ನಾನು ಕೂಡ ನಿನ್ನ ಜೊತೆ ಬರ್ತೇನೆ. ಅದಕ್ಕೆ ವಿಜಯ್ ಹೇಳ್ತಾನೆ, ಸತ್ತಿರೋದು ನನ್ನ ಅಮ್ಮ ಗೀತಾ ಅಂತ ಹೇಳ್ತಾನೆ. ಅದಕ್ಕೆ ಗೀತಾ ಹೇಳ್ತಾಳೆ, ಅವರು ನಿಮ್ಗೆ ಮಾತ್ರ ಅಮ್ಮ ಅಲ್ಲ, ನನಗೆ ಅತ್ತೆ ಕೂಡ. ನಿನಗೆ ಎಷ್ಟು ಸೇಡಿದೆಯೋ ಅವ್ರ ಮೇಲೆ ನನಗೂ ಅಷ್ಟೇ ಸೇಡಿದೆ. ಆ ಪಾಪಿಗಳಿಂದ ಅತ್ತೆನ ಉಳಿಸ್ಕೊಳ್ಳೋಕ್ಕಾಗ್ಲಿಲ್ವಲ್ಲ ಅನ್ನೋ ನೋವು ನನಗೆ ಕೂಡ ಇದೆ. ನಾನು ಕೂಡ ನಿನ್ನ ಜೊತೆ ಬರ್ತೇನೆ. ನಿನ್ನ ಜೊತೆ ನಾನು ಪ್ರೀತಿಲಿ ಮಾತ್ರ ಜೊತೆ ಆಗಿರೋದಲ್ಲ, ನಿನ್ನ ನೋವಿನಲ್ಲಿ ನಿನ್ನ ಕಷ್ಟದಲ್ಲಿ ಪ್ರತಿಯೊಂದರಲ್ಲೂ ನನಗೆ ಪಾಲಿದೆ. ನಾನು ಬರ್ತೀನಿ, ಸಾಯೋದಾದರೆ ಒಟ್ಟಿಗೆ ಸಾಯೋಣ ಅಂತ ಗೀತಾ ಕೂಡ ಬೇಜಾರಲ್ಲಿ ಹೇಳ್ತಾಳೆ. ಮತ್ತು ಇಲ್ಲಿ ಇನ್ನೊಂದು ಕಡೆ ವೈಜಯಂತಿ ಮತ್ತು ಅವಳ ಸ್ನೇಹಿತೆ ಸುಧಾರಾಣಿ ಸತ್ತಿರೋದ್ರ ಬಗ್ಗೆ ಸೆಲೆಬ್ರೇಷನ್ಗೆ ರೆಡಿಯಾಗಿರ್ತಾರೆ. ಮತ್ತೆ ವೈಜಯಂತಿ ಅಕ್ಕ ಭಾನುಮತಿಗೆ ಫೋನ್ ಮಾಡಿ ಹೇಳ್ತಾಳೆ, ಅಕ್ಕ ನೀನು ಎಲ್ಲಿದ್ದೀಯಾ, ನೀವು ಮೊದಲು TV on ಮಾಡು, ನಮ್ಮ ವೈರಿ ಸುಧಾರಾಣಿ ಸತ್ತಿದ್ದಾಳೆ, ಆದರೆ ಸಾಯಿಸಿದ್ ನಾವಲ್ಲ, ಯಾವುದೋ ಸೈಕೋ ಕಿಲ್ಲರ್ ಸಾಯಿಸಿದ್ದು, ಯಾರೇ ಸಾಯಿಸಿದ್ರು ಸತ್ತಿರೋದು ನಮ್ಮ ಶತ್ರು ಅಲ್ವಾ, ಅದಕ್ಕೆ ಸೆಲೆಬ್ರೇಷನ್ ಮಾಡಬೇಕು, ನೀನು ಕೂಡಲೇ ಇಲ್ಲಿಗೆ ಬಾ ಅಂತ ಹೇಳ್ತಾಳೆ. ಅದಕ್ಕೆ ಭಾನುಮತಿ ನಾನೀಗಲೇ ಬರ್ತೇನೆ ಅಂತ ಹೇಳ್ತಾಳೆ. ಗೀತಾಳ ಹತ್ರ ಫೋನ್ನಲ್ಲಿ ಮಾತನಾಡಿದ ನಂತರ ಚಂದ್ರಿಕಾ ಶೇಖರ್ ಹತ್ರ ಹೇಳ್ತಾರೆ, ಈಗ ಗೀತಾ ಮತ್ತು ವಿಜಿ ಏನಾದರೂ ಅಪಾಯ ತಂದ್ಕೊಳ್ಳೇ ತಂದ್ಕೊಳ್ತಾರೆ, ಒಂದು ಕೆಟ್ಟ ಘಟನೆ ಅಂತೂ ಆಗಿದೆ, ಇವ್ರ ಲೈಫ್ ಕೂಡ ಹಾಳಾಗುತ್ತೆ ಅನ್ಸುತ್ತೆ ಅಂತ ಗಂಡನ ಹತ್ರ ಹೇಳ್ತಾಳೆ. ಅದಕ್ಕೆ ಶೇಖರ್ ಹೇಳ್ತಾರೆ, ನನಗೂ ಹಾಗೆ ಅನ್ನಿಸ್ತಾ ಇದೆ, ಏನೋ ಅಪಾಯ ಆಗುತ್ತೆ, ಅದಕ್ಕಿಂತ ಮೊದಲು ನಾವು ಅವರನ್ನ ತಡಿಬೇಕು ಅಂತ ಹೇಳ್ತಾನೆ. ರಾಣಿ ಬದುಕಿರೋ ವಿಷಯ ಗೊತ್ತಾಗಿ ವಿಜಯ್ ಮತ್ತೆ ಗೀತಾ ಅವಳನ್ನ ಹುಡುಕೊಂಡು ಹೋಗ್ತಾರೆ. ವಿಜಯ್ ಒಂದು ಕಡೆ ಗಾಡಿ ನಿಲ್ಲಿಸಿ ಗೀತಾಳ ಹತ್ರ ಹೇಳ್ತಾನೆ, ಇಲ್ಲೊಂದು ಅಂಗಡಿ ಇದೆ, ಅದೊಂದೇ ಅಂಗಡಿ ಅನ್ಸುತ್ತೆ ಇಲ್ಲಿರೋದು, ನಾನು ಅವ್ರ ಹತ್ರ ಕೇಳ್ಕೊಂಡು ಬರ್ತೇನೆ, ನೀನು ಇಲ್ಲೇ ಇರು ಅಂತ ಗೀತಾಳಿಗೆ ಹೇಳ್ತಾನೆ. ಅದಕ್ಕೆ ಗೀತಾ ಹೇಳ್ತಾಳೆ, ನಾನು ಬರ್ತೀನಿ ನಿನ್ನ ಜೊತೆ ಅಂತ ಹೇಳ್ತಾರೆ. ಅಲ್ಲಿ ಅಂಗಡಿಗೆ ಹೋಗಿ ವಿಜಯ್ ಅಂಗಡಿಯವರ ಹತ್ರ ಮಾತಾಡ್ತಾರೆ. ನಾನು ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೇನೆ, ನನ್ನ ಅಮ್ಮ ಕಿಡ್ನಾಪ್ ಆಗಿದ್ದಾರೆ, ನನಗೆ ಗೊತ್ತಿರೋ ಪ್ರಕಾರ ಇಲ್ಲೇ ಎಲ್ಲೋ ಇದ್ದಾರೆ ಅನ್ನೋ ಇನ್ಫಾರ್ಮೇಷನ್ ಸಿಕ್ಕಿದೆ, ಅದಕ್ಕೆ ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ, ಈ ಅಂಗಡಿಗೆ ಯಾರಾದರೂ ಹೊಸಬ್ರು ನೀರು ಜ್ಯೂಸು ಏನಾದರೂ ತಗೊಳ್ಳೋದಕ್ಕೆ ಬರ್ತಾ ಇದ್ದಾರಾ ಅಂತ ಕೇಳ್ತಾನೆ. ಅದಕ್ಕೆ ಆ ಅಂಗಡಿಯವ ಹೇಳ್ತಾನೆ, ಹೌದು, ಇತ್ತೀಚೆಗೆ ಒಂದು 3-4 ಜನ ಹೊಸಬ್ರು ನೀರು ಬ್ರೆಡ್ಡು ಸಿಗರೇಟು ಎಲ್ಲ ತಗೊಂಡು ಹೋಗೋದಕ್ಕೆ ಬರ್ತಾರೆ. ಅವ್ರು ಎಲ್ಲಿದ್ದಾರೆ ಅಂತ ವಿಜಯ್ ಕೇಳಿದಾಗ, ಇಲ್ಲೇ ಹತ್ರದಲ್ಲಿ ಒಂದು ಗೋಡೌನ್ ಇದೆ ಅಲ್ಲ, ಅದರಲ್ಲಿದ್ದಾರೆ ಅವರು ಅಂತ ಹೇಳ್ತಾನೆ. ಅದಕ್ಕೆ ಅದು ಯಾವ ಗೋಡೌನು, ಅದರಲ್ಲಿ ಏನು ನಡೀತಾ ಇದೆ ಅಂತ ಕೇಳಿದಾಗ ಅವನ ಅಂಗಡಿಯವನು ಹೇಳ್ತಾನೆ, ಅದೊಂದು ಪಾಳುವಿದ್ದ ಗೋಡೌನು, ಮೊದಲು ಅದು ಮದುವೆ ಮಂಟಪ ಆಗಿತ್ತು, ಈಗ ಅದರಲ್ಲಿ ಏನೂ ಇಲ್ಲ ಅಂತ ಹೇಳ್ತಾನೆ. ಆವಾಗ ವಿಜಯ್ ಹೇಳ್ತಾನೆ, ಸರಿ ಆಯಿತು, ನಾವು ನೋಡ್ಕೊಳ್ತೀವಿ, ಆದರೆ ಅವ್ರು ಮತ್ತೆ ಬಂದರೆ ಇಲ್ಲಿಗೆ ನಾವು ಅವ್ರ ಬಗ್ಗೆ ವಿಚಾರಿಸಿದ ವಿಷಯನ ಯಾರಿಗೂ ಹೇಳಬೇಡಿ ಅಂತ ಹೇಳಿ ಹೊರಟೋಗ್ತಾರೆ. ವಿಜಯ್ ಹೇಳ್ತಾನೆ ಗೀತಾಳ ಹತ್ರ, ಗೀತಾ ನೀನು ಕಾರ್ನಲ್ಲೇ ಕೂತ್ಕೊಂಡಿರು, ನಾನು ಹೋಗ್ತೇನೆ, ಯಾಕಂತ ಹೇಳಿದ್ರೆ ಕಾರಲ್ಲಿ ಹೋದರೆ ಸೌಂಡ್ ಆದರೆ ಅಲರ್ಟ್ ಆಗ್ತಾರೆ. ಸರಿ ಅಂತ ಹೇಳಿ ವಿಜಯ್ ಅಲ್ಲಿಂದ ಹೋಗ್ತಾನೆ. ಗೀತಾಳನ್ನ ಕಾರ್ನಲ್ಲೇ ಬಿಟ್ಟು ವಿಜಯ್ ಅಲ್ಲಿಂದ ಹೋಗ್ತಾನೆ. ಕೂಡ ಹಾಕಿದ ಜಾಗದಲ್ಲಿ ಸುಧಾರಾಣಿ ಮತ್ತೆ 4 ಜನ ರೌಡಿಗಳು ಆಟ ಆಡ್ತಾ ಇದ್ರು. ಅವರು ಸುಧಾರಾಣಿನ ಕಟ್ಟಿ ಹಾಕಿದ್ರು. ಸುಧಾರಾಣಿ ಆರಾಮಾಗಿ ಕುಳಿತಿರೋದನ್ನ ನೋಡಿ ರೌಡಿಗಳು ಕೇಳ್ತಾರೆ, ಏನು ನೀನು ಇಷ್ಟೊಂದು ಆರಾಮಾಗಿ ಕೂತ್ಕೊಂಡಿದ್ಯಾ, ನಿನ್ನ ನಾವು ಕಟ್ಟಾಕಿದ್ರು ನಿಂಗೇನು ಹೆದರಿಕೆ ಇಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಅವಳು ಹೇಳ್ತಾಳೆ, ನ್ಯಾಯಯುತವಾಗಿ ಬದುಕಿರೋರಿಗೆ ಭಯ ಯಾಕೆ, ಕಾಪಾಡೋರು ಇದ್ದೇ ಇರ್ತಾರೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ವಿಜಿ ಕೊಂಡು ಒಳಗೆ ಬರ್ತಾನೆ. ಗೀತಾ ಮತ್ತು ವಿಜಿ ಸುಧಾರಾಣಿಯನ್ನು ರೌಡಿಗಳಿಂದ ಕಾಪಾಡಿ ಅಲ್ಲಿಂದ ವೈಜಯಂತಿ ಹತ್ರ ಬರ್ತಾರೆ. ಗೀತಾ ವೈಜಯಂತಿ ಹತ್ರ ಮಾತನಾಡ್ತಾಳೆ. ವೈಜಯಂತಿ, ನನ್ನ ಮಾತುಗಳನ್ನು ಕೇಳಿ ನಿನಗೆ ಭಯ ಆಗ್ತಾ ಇದೆಯಾ? ಮಿಥ್ಯಕ್ಕೆ ನಾನಾ ಚಪಲಗಳಿದ್ರೂ ಸತ್ಯಕ್ಕೆ ಒಂದೇ ಮಡಿಲು, ಅದು ಇವತ್ತಿಗೆ ಪ್ರೂವ್ ಆಯಿತು. ನೀನು ಯಾರ ಹತ್ರನೋ ಹೇಳಿ ಕಿಡ್ನಾಪ್ ಮಾಡಿಸ್ದೆ ಅಲ್ವಾ? ಅವನು ಕೂಡ ನಿನ್ ಥರನೇ ಇನ್ನೊಬ್ಬ ಕ್ರಿಮಿನಲ್. ನಮ್ಮ ಅತ್ತೆನ ಸಾಯಿಸ್ತೀನಿ ಅಂತ ಹೇಳಿ ಇನ್ನಷ್ಟು ದುಡ್ಡು ಕೀಳೋದಕ್ಕೆ ಪ್ಲ್ಯಾನ್ ಹಾಕಿದ್ದ. ಅದೇ ಸಮಯಕ್ಕೆ ಅವನನ್ನು ಲಾಕ್ ಮಾಡಿದ್ವಿ, ಅರೆಸ್ಟ್ ಆದ. ನಮ್ಮತ್ತೆ ಸೇಫ್. ಇಷ್ಟೇ ಅಲ್ಲ, ನಿಮ್ಮಕ್ಕ ಭಾನುಮತಿ ಇದ್ದಾಳಲ್ಲ, ಎಲ್ಲ ಗೆದ್ದೆ ಅನ್ನೋ ಸಂತೋಷದಲ್ಲಿ ಮನೆ ಕಡೆ ಬರ್ತಾ ಇದ್ಲು. ಕರ್ಮ ಬಿಡುತ್ತಾ ನೆರಳಿನ ಥರ ಅವಳನ್ನು ಫಾಲೋ ಮಾಡ್ತಾನೇ ಇದ್ರು. ದಾರಿ ಮಧ್ಯೆ ಪೊಲೀಸ್ ಅವರನ್ನು ಅರೆಸ್ಟ್ ಮಾಡಿ ಕರ್ಕೊಂಡೋದ್ರು. ಸೊ ಗೇಮ್ ಫಿನಿಶ್ ಅಂತ ಗೀತಾ ವೈಜಯಂತಿಗೆ ಹೇಳ್ತಾಳೆ.